ಮಧುಮೇಹ ಮತ್ತು ಕಣ್ಣುಗಳು. ನಮ್ಮ ಕಣ್ಣುಗಳು ಅದ್ಭುತ ಯಂತ್ರಗಳಾಗಿವೆ. ಅದು ಜೀವನದ ಪ್ರಕ್ರಿಯೆಯನ್ನು ನೋಡಲು ಸಹಾಯ ಮಾಡುತ್ತದೆ ಮತ್ತು ದೈನಂದಿನ ಕಾರ್ಯಗಳು ಮತ್ತು ಕ್ಷಣಗಳಿಗೆ ಜೀವಸೆಲೆ ನೀಡುತ್ತದೆ. ಅಧಿಕ ಬ್ಲಡ್ ಶುಗರ್ ನಿಮ್ಮ ಕಣ್ಣುಗಳ ಮೇಲೆ ಪರಿಣಾಮ ಬೀರಿದರೆ ಮತ್ತು ಒಂದು ದಿನ ನಿಮ್ಮ ದೃಷ್ಟಿ ಮಸುಕಾಗಬಹುದು ಅಥವಾ ಕುರುಡನಾಗಬಹುದು. ಎಷ್ಟು ಭಯಾನಕ ಚಿಂತನೆ ಅಲ್ವೇ? ಚಿಂತಿಸಬೇಡಿ, ಬನ್ನಿ ಕಣ್ಣುಗಳ ಮೇಲೆ ಮಧುಮೇಹದ ಪರಿಣಾಮವನ್ನು ಅರ್ಥ ಮಾಡಿಕೊಳ್ಳುವ ಅಭಿಯಾನ ಮಾಡೋಣ. ಮಧುಮೇಹ ಮತ್ತು ಕಣ್ಣುಗಳ ಮಾಡ್ಯೂಲ್ಗೆ ಸುಸ್ವಾಗತ. ನೀವು ಟೈಪ್ ಒನ್ ಅಥವಾ ಟೈಪ್ ಟು ಡಯಾಬಿಟಿಸ್ ಹೊಂದಿರುವಾಗ ನಿಮಗೆ ಕಣ್ಣಿನ ತೊಂದರೆಗಳು ಆಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಅಧಿಕ ಬ್ಲಡ್ ಶುಗರ್ ನಿಮ್ಮ ಕಣ್ಣುಗಳಲ್ಲಿನ ಸಣ್ಣ ರಕ್ತನಾಳಗಳನ್ನು ಕಾಲಾಂತರದಲ್ಲಿ ಹಾನಿಗೊಳಿಸುತ್ತದೆ. ಅದು ಡಯಾಬಿಟಿಕ್ ರೆಟಿನೋಪತಿ ಎಂಬ ಕಣ್ಣಿನ ಕಾಯಿಲೆಗೆ ಕಾರಣವಾಗಬಹುದು. ಅಧಿಕ ಬ್ಲಡ್ ಶುಗರ್ ಪೊರೆ ಮತ್ತು ಗ್ಲುಕೋಮಾಗೆ ಕಾರಣವಾಗಬಹುದು. ಈ ಕಣ್ಣಿನ ಕಾಯಿಲೆಗಳ ತಡೆಗಟ್ಟುವಿಕೆಗೆ ಮುಂಚಿನ ಪತ್ತೆ ಮುಖ್ಯವಾಗಿದೆ. ಎಚ್ಚರಿಕೆಯ ಚಿಹ್ನೆಗಳಿಗಾಗಿ ಪರಿಶೀಲಿಸಿ. ಮೊದಲ ಲಕ್ಷಣಗಳು ಅಸ್ಪಷ್ಟ ಮಸುಕಾದ ದೃಷ್ಟಿ, ಮಿನುಗುವ ಪ್ರಕಾಶ ಅಥವಾ ಪ್ರಕಾಶಗಳ ಸುತ್ತ ಉಂಗುರುಗಳು, ನಿಮ್ಮ ದೃಷ್ಟಿಯಲ್ಲಿ ಖಾಲಿ ಕತ್ತಲೆ, ತೇಲುವ ಕಲೆಗಳು ಕಾಣಿಸುವವು. ನಿಮ್ಮ ಕಣ್ಣುಗಳಲ್ಲಿ ನೋವು, ಒತ್ತಡ ಅಥವಾ ನಿರಂತರ ಕೆಂಪು ಚಿಹ್ನೆಗಳು ಅಥವಾ ಸರಳ ರೇಖೆಗಳನ್ನು ನೋಡುವಲ್ಲಿ ತೊಂದರೆ, ನಿಮ್ಮ ಕಣ್ಣಿನ ಮೂಲೆಯಿಂದ ನೋಡುವುದರಲ್ಲಿ ತೊಂದರೆ ಸಹ ನೀವು ಅನುಭವಿಸಬಹುದು. ರೋಗ ಲಕ್ಷಣಗಳನ್ನು ನಿರ್ಲಕ್ಷಿಸಬೇಡಿ. ಕಣ್ಣು ಮತ್ತು ದೃಷ್ಟಿಯ ಆರೈಕೆ ಬಗ್ಗೆ ಜಾಗರೂಕರಾಗಿರಿ. ಮಧುಮೇಹ ಇರುವವರು ವರ್ಷಕ್ಕೊಮ್ಮೆ ತಮ್ಮ ಕಣ್ಣಿನ ವೈದ್ಯರನ್ನು ಭೇಟಿ ಮಾಡಬೇಕಾಗುತ್ತದೆ ಮತ್ತು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿರಿಸಲು ಈ ಹಂತಗಳನ್ನು ಅನುಸರಿಸಿ. ಔಷಧಿಗಳ ಬಗ್ಗೆ ನಿಮ್ಮ ವೈದ್ಯರ ಶಿಫಾರಸುಗಳನ್ನು ಅನುಸರಿಸಿ. ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಿ. ದಿನನಿತ್ಯದ ಆಹಾರ ಮತ್ತು ವ್ಯಾಯಾಮವನ್ನು ಅನುಸರಿಸಿ. ನಿಮ್ಮ ಮಧುಮೇಹದ ಎಬಿಸಿಗಳನ್ನು ನಿಯಂತ್ರಿಸಿ. ನಿಮ್ಮ ಬ್ಲಡ್ ಶುಗರ್ ಅನ್ನು ಬಿಗಿಯಾಗಿ ನಿಯಂತ್ರಿಸಲು ಮತ್ತು ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಅನ್ನು ಸಾಮಾನ್ಯ ವ್ಯಾಪ್ತಿಯಲ್ಲಿ ಇರಿಸಲು ಎ ಒನ್ ಸಿ ಮಟ್ಟಗಳು ಮತ್ತು ಅಂತಿಮವಾಗಿ ಧೂಮಪಾನದ ಅಭ್ಯಾಸವನ್ನು ಹೊಡೆದೋಡಿಸಿ. ಉತ್ತಮ ಕಣ್ಣಿನ ಆರೈಕೆ ಆರೋಗ್ಯಕರ ಜೀವನಕ್ಕೆ ಕಾರಣವಾಗುತ್ತದೆ. ಮಧುಮೇಹದಲ್ಲಿ ನಿಮ್ಮ ಕಣ್ಣುಗಳನ್ನು ಚೆನ್ನಾಗಿ ನೋಡಿಕೊಳ್ಳುವುದು ನಿಜವಾಗಿಯೂ ಕಷ್ಟವಲ್ಲ ಮತ್ತು ಈ ಅನೇಕ ಅಭ್ಯಾಸಗಳು ನಿಮ್ಮ ಒಟ್ಟಾರೆ ಆರೋಗ್ಯಕ್ಕೆ ಮುಖ್ಯವಾಗಿವೆ. ಉತ್ತಮ ದೃಷ್ಟಿಯ ಜೀವಿತಾವಧಿಯು ಒಂದು ಔನ್ಸ್ ತಡೆಗಟ್ಟುವ ಮೌಲ್ಯದ್ದಲ್ಲವೇ? ಖಂಡಿತವಾಗಿ. ಚೆನ್ನಾಗಿ ನೋಡ್ಕೊಳ್ಳಿ, ಸುರಕ್ಷಿತವಾಗಿರಿ. Beat Diabetes, Win Life U S V ವತಿಯಿಂದ ಸಾರ್ವಜನಿಕ ಜಾಗೃತಿ ಉಪಕ್ರಮ.